ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಈ ವಿಡಿಯೋದಲ್ಲಿ ನಾನು ನಮ್ಮ ಅಮ್ಮ ಮನೆ ಅಡುಗೆ ಮನೆ ಸ್ಮಾಲ್ ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ. ಹಾಗೆ ನನ್ನ ಮಗನ ಬರ್ಡೇ, ಹಾಗೆ ಇವತ್ತು ತಿಂಡಿಗೇನು ಟಿಫನ್ನು, ಹಾಗೆ ಮಧ್ಯಾಹ್ನ ಊಟಕ್ಕೇನು ಅಂತೆಲ್ಲ ತೋರಿಸಿದ್ದೀನಿ.
ಇದು ನಮ್ಮ ಅಮ್ಮ ಮನೆ ಕಿಚನು. ಫಸ್ಟು ಎಂಟ್ರೆನ್ಸಲ್ಲಿ ಈ ಥರ ಡೈನಿಂಗ್ ಟೇಬಲ್ ಸಿಗುತ್ತೆ, ಹಾಗೆ ವುಡ್ ಬಾಕ್ಸ್ ಇದೆ. ಇದು ಥೀಮ್ ಬಂದು ಪಿಂಕ್ ಆ್ಯಂಡ್ ವೈಟ್ ಥೀಮಲ್ಲಿದೆ. ಸೊ ನೋಡಿ, ಅದಾದಮೇಲೆ ಈ ಥರ ಕಬೋರ್ಡ್ಸ್ ಎಲ್ಲ ಇದೆ. ಸೊ ನಮ್ಮದು ಬಂದು ಎಲ್ ಶೇಪ್ ಟೈಪಲ್ಲಿ ಬರುತ್ತೆ. ಸೊ ನಾವಿಲ್ಲಿ ಸರ್ಜೆ ಮೇಲೆ ಒಂದು ಮಿಕ್ಸಿ ಇಟ್ಕೊಂಡಿದ್ದೀವಿ, ಹಾಗೆ ಎಣ್ಣೆ ಕ್ಯಾನ್ ಇಟ್ಕೊಂಡಿದ್ದೀವಿ. ಆಮೇಲೆ ಇದು ಇಲ್ಲಿ ಗ್ಯಾಸ್ ಸ್ಟವ್ ಇದೆ. ಗ್ಯಾಸ್ ಸ್ಟವ್ ಅಂದರೆ ನಾಲ್ಕು ಒಲೆ ಥರ ಗ್ಯಾಸ್ ಸ್ಟವ್ ಇದೆ ಅದರಲ್ಲಿ. ಇನ್ನು ಇಲ್ಲಿ ಸಿಂಕ್ ಬರುತ್ತೆ. ಸಿಂಕ್ ಹತ್ರ ಪಾತ್ರೆ ತೊಳೆದಿರೋ ಇಲ್ಲೊಂದು ಕಡೆ ಇಟ್ಟಿರ್ತೀವಿ. ಫ್ರಿಡ್ಜ್ ಇದೆ. ಹಾಗೆಯೇ ಮೇಲ್ಗಡೆ ಎರಡು ಶೆಲ್ಫ್ ಕೊಡಿಸಿದ್ದೀವಿ. ಏನಂದರೆ ಯಾವಾಗಲೂ ಅದಕ್ಕೆ ವುಡ್ ವರ್ಕ್ ಮಾಡಿಸಿ ಓಪನ್ ಮಾಡಿ ತೆಗೆಯೋದಕ್ಕಿಂತ ಈ ಥರ ಫ್ರೀ ಆಗಿದ್ದರೆ ಸೊ ಈಸಿಯಾಗಿ ತಗೊಳ್ಬೋದು ಅಂತ. ಆಮೇಲೆ ವಾಟರ್ ಫಿಲ್ಟರ್ ಇದೆ. ಸೊ ಇದು ಇದು ನಮ್ಮದು ಪುಟ್ಟ ಅಡುಗೆ ಮನೆ, ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ. ಇದು ಅದೇ ನಮ್ಮ ಅಮ್ಮ ಮನೆ ಇದು. ಸೊ ಅಲ್ಲಿ ಚಿಮಣಿ ಕೂಡ ಇದೆ. ಇದು ಡೈನಿಂಗ್ ಟೇಬಲ್ಲು. ಹಾಗೆ ಒಳಕಲ್ ಕೂಡ ಹಾಕ್ಸಿದ್ದೀವಿ ಆ ಸೈಡಲ್ಲಿ. ಅಲ್ಲೊಂದು ಸಿಂಕ್ ಬರುತ್ತೆ. ಸೊ ಆಮೇಲೆ ಮಾರ್ನಿಂಗ್ ಟಿಫನ್ಗೆ ನಾವು ಇದು ಗೆಡ್ಡೆಕೋಸು ಹಾಗೆ ಕ್ಯಾರೆಟ್ ಎರಡು ದಪ್ಪಕ್ಕೆ ಹಚ್ಚಿ ಪಲ್ಯ ಮಾಡಿದ್ದೀವಿ. ಎರಡು ಸ್ವಲ್ಪ ಸ್ವಲ್ಪ ಇತ್ತು ಅಂದ್ಬಿಟ್ಟು ಪೂರ್ತಿ ಕ್ಯಾರೆಟ್ ಪಲ್ಯ ಪೂರ್ತಿ ಗೆಡ್ಡೆಕೋಸು ಮಾಡೋದಕ್ಕೆ ಎರಡು ಮಿಕ್ಸ್ ಮಾಡಿ ಮಾಡಿದ್ದೀವಿ ಚಪಾತಿಗೆ. ಅದಾದಮೇಲೆ ಮಧ್ಯಾಹ್ನಕ್ಕೆ ಟೊಮೊಟೊ ರೈ, ಟೊಮೊಟೊ ಸಾಂಬಾರು ಹಾಗೆ ರೈಸು ಮಧ್ಯಾಹ್ನಕ್ಕೆ. ನೋಡಿ, ಬಿಸಿ ಬಿಸಿ ಅನ್ನ ರೆಡಿ ಇದೆ. ಸೊ ಮಧ್ಯಾಹ್ನದ ಊಟ ಬಂದು ಟೊಮೊಟೊ ಸಾರು ಹಾಗೆ ಅನ್ನ. ಅದಾದಮೇಲೆ ಅದೇ ಟ್ವೆಂಟಿ ಎತ್ತು ಜನವರಿ ನನ್ನ ಮಗನ ಬರ್ಡೇ ಇತ್ತು. ಸೊ ಆ ಬರ್ಡೇ ಕ್ಲಿಪ್ಪಿಂಗ್ಸ್ ಕೂಡ ಹಾಕಿದ್ದೀನಿ, ಅವತ್ತು ಸೆಲೆಬ್ರೇಟ್ ಮಾಡಿದ್ದು. ನೋಡಿ, ಮ ನನ್ನ ಮಗನ ಹೆಸರು ಚರೀಶ್ ಅಂತ. Happy birthday Cherish. So ಅವತ್ತಿನ ನೈಟು ನಾವು ಏನು ಮಾಡಿದ್ವಿ, ಬೇರೆ ಸ್ವೀಟ್ಸ್ ಮಾಡಿದ್ವಿ, ಕೇಕ್ ಇತ್ತು, ಪಾಯಸ ಎಲ್ಲ ಮಾಡಿದ್ವಿ. ಸೊ ಅದು ಕ್ಲಿಪ್ಪಿಂಗ್ಸ್ ಎಲ್ಲ. ಸೊ ನೈಟ್ಗೆ ಹಾಗೇ ನಾವು ಏನು ಮಾಡಿದ್ದೀವಿ ಅಂದರೆ, ಇದು ಬಸ್ಸಾರು, ಬಸ್ಸಾರಿಗೆ ಮುದ್ದೆ, ಹಾಗೆ ಇದು ಬಂದು ಸೊಪ್ಪು ಅನಿಸುತ್ತೆ, ಸೊಪ್ಪು ಕಾಳು, ಸೊಪ್ಪು ಬೇಳೆ ಎಲ್ಲ ಮಾಡಿ ಬಸ್ಸಾರು ಮಾಡಿದ್ದಾರೆ. ಅಂದರೆ ಸಬ್ಬಾಕ್ಸಿ ಸೊಪ್ಪು ಅಥವಾ ಬೇರೆ ಎಲ್ಲ ಸೊಪ್ಪು ಮಿಕ್ಸ್, ನಂಗೆ ಗೊತ್ತಿಲ್ಲ ನಮ್ಮಮ್ಮ ಮಾಡಿರೋದು. ಹಾಗೆ ಅದರಲ್ಲಿ ಬೇಳೆ ಕೂಡ ಇದೆ, ತೊಗರಿ ಬೇಳೆದು. ಹಾಗೆಯೇ ಸೊಪ್ಪುಗಳು ಹಾಕಿ ಬಸ್ಸಾರು ಮಾಡಿದ್ದಾರೆ. ಸೊ ನೈಟ್ಗೆ ಮುದ್ದೆ, ಸಾಂಬಾರು, ಅನ್ನ ಎಲ್ಲ ಇತ್ತು. Thanks for watching, bye.